ನೋಟ ಅಭಿಯಾನ ಮಾಡಿದರು ಸೌಜನ್ಯ ಪ್ರಕರಣದಲ್ಲಿ, ಅದರ ಫಲಿತಾಂಶ, ಅದರ ಪರಿಣಾಮ ಏನಾಗಿದೆ ಅಂತ ಅನ್ಸುತ್ತೆ?
ಫಲಿತಾಂಶ ನಾನು ಫಲಿತಾಂಶ ಬರೋಕ್ಕಿಂತ ಮೊದಲು ಕೂಡ ಹೇಳಿದ್ದು, ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ಒನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಪರ್ಸೆಂಟ್ನಷ್ಟು ಓಟು ಸಹಜವಾಗಿ ನೋಟ ಬಿದ್ದಿದೆ. ಇದು ಅಭಿಯಾನ ಮಾಡಿ ಮಾಡಿದ್ದು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ್ದು, ಅದಕ್ಕೆ ನಾನು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ತೇನೆ. ಸೌಜನ್ಯಳ ಪರವಾಗಿ ಎಲ್ಲರೂ ಮಿಡಿಬೇಕು ಅಂತ ಹೇಳುವಂಥದ್ದು ಮಾಡಿದರು. ಆದರೆ ಅದೆಷ್ಟು ವೈಜ್ಞಾನಿಕವಾಗಿ ವರ್ಕೌಟ್ ಆಗುತ್ತೆ, ಅದು ಯಾವ ರೀತಿಯಾದಂತಹ ಒಂದು ಪರಿಣಾಮಗಳನ್ನು ತರ್ಬೋದು, ಬದಲಾವಣೆಗಳನ್ನ ತರ್ಬೋದು ಅಂತ ಹೇಳೋದ್ರ ಬಗ್ಗೆ ನನ್ನದೇ ಆದಂತಹ ಒಂದು ತರ್ಕವನ್ನು ನಾನು ಆವಾಗಲೂ ಮಂಡಿಸಿದ್ದೆ. ಈಗ ನಾನು ಮತ್ತೆ ನೀವು ಕೇಳೋದ್ರಿಂದ ಅದನ್ನು ಹೇಳಲೇಬೇಕು. ಹೋರಾಟವೇ ಬೇರೆ, ರಾಜಕೀಯವೇ ಬೇರೆ. ಹೋರಾಟ ಸಂಪೂರ್ಣ ಶುದ್ಧವಾಗಿರಬೇಕು, ರಾಜಕೀಯ ಮುಕ್ತವಾಗಿರಬೇಕು ಅಂತ ನಾನು ನಂಬ್ಕೊಂಡಿರೋನು. ಇದು ಧರ್ಮಗಳಿಂದ, ಜಾತಿಗಳಿಂದ ಮತ್ತು ರಾಜಕೀಯದಿಂದ
ಹೌದು, ಇಲ್ಲಿ ರಾಜಕೀಯ ಮುಕ್ತವಾಗಿ ಹೋರಾಟ ಇರಬೇಕು ಅಂತೀರಿ. ಆ ತಿಮ್ರೋಡಿ ಅವರು ಎಲೆಕ್ಷನ್ ನಿಲ್ಲಬೇಕಾಗಿತ್ತು ಅನ್ನೋ ವಾದನೂ ಕೂಡ ಮಾಡ್ತೀರಿ. ಇದು ಅದು ರಾಜಕೀಯ ಅಲ್ವಾ?
ಓಪನ್ ಆಗಿ ನಿಲ್ಲೋಣ. ಅದು ಅದು ನಮ್ಮ ಪ್ರಜಾಪ್ರಭುತ್ವ ನಮಗೆ ನೀಡಿರುವಂಥದ್ದು. ಅದು ನೀಡಿರುವಂಥದ್ದು ಅಂದರೆ ಒಂದು ಒಬ್ಬ ಹೋರಾಟಗಾರ ಓಪನ್ ಆಗಿ ಡಿಕ್ಲೇರ್ ಮಾಡ್ಕೊಂಡು ನಿಲ್ಲುವಂಥದ್ದು ಬೇರೆ. ನಾನು ಹೋರಾಟಕ್ಕೋಸ್ಕರನೇ ನಾನು ಸೇವೆಗೆ ಬರ್ತೀನಿ, ಹೋರಾಟದ ಮೂಲಕ ಸೇವೆಗೆ ಬರ್ತೇನೆ.
ಅದೇ ನೇರವಾದ ರಾಜಕೀಯ ಇರಬೇಕು, ಒಳ ಒಳಗಡೆ ರಾಜಕೀಯ ಬೇಡ ಅಂತ ನಿಮ್ಮ.
ನೇರವಾದ ರಾಜಕೀಯ, ನೇರವಾದ ರಾಜಕೀಯ ಅಂದರೆ ಹೌದೌದು, ಒಳಗಡೆ ನಾವು ಭಾಳ ಶುದ್ಧವಾದಂಥ ರಾಜಕೀಯ. ಇದು ಹೊರ ನಾನು ಹೇಳ್ತಾ ಇರೋದು ಜನಪ್ರತಿನಿಧಿತ್ವ ಅಂತ ಹೇಳುವಂಥದ್ದು ಭಾಳ ಶುದ್ಧ ರಾಜಕಾರಣ. ಈಗ ಒಳಗಡೆ ನಾವು ಒಳಗೇಟು ಹೊಡೆಯೋದು ಅಂತ ಹೇಳ್ತೀವಲ್ಲ, ಅವು ಅಲ್ಲ. ನೇರವಾಗಿ ನಿಂತ್ಕೊಳ್ಳುವಂಥದ್ದು ಮಾಡಿದಾಗ ಅದು ಓಕೆ, ಅದಕ್ಕೆ ನಮ್ಗೆ ಅವಕಾಶಗಳಿದೆ, ನಿಲ್ಲಬಾರ್ದು ಅಂತೇನಿಲ್ಲ. ಇಲ್ಲಿ ಅದು ಒಂದು ಕಡೆ. ಆದರೆ ನಾವು ನಮ್ಮ ಇತಿಹಾಸವನ್ನು ನೋಡಿದ್ರೂ ಕೂಡ one percent one point five percent ಅಷ್ಟು ನೋಟ ಯಾವಾಗಲೂ ಬೀಳ್ತಾ ಇದೆ, ಯಾವಾಗಲೂ ಬೀಳ್ತಾ ಇದೆ. ಟೂ ತೌಸಂಡ್ ಫೋರ್ಟೀನಲ್ಲಿ ಇದಕ್ಕೂ ಜಾಸ್ತಿ ಬಿದ್ದಿದೆ. ಈಗ ಉತ್ತರ ಕ ದಕ್ಷಿಣ ಕನ್ನಡ ಬಿಡಿ, ಉತ್ತರ ಕನ್ನಡದಲ್ಲೇ ಹೋದ ಸಲ ಟೂ ತೌಸಂಡ್ ನೈನ್ಟೀನಲ್ಲಿ ಅಲ್ಲೂ ಸಿಕ್ಕಾಪಟ್ಟೆ ಎಷ್ಟು ನೈನ್ಟೀನ್ ತೌಸಂಡು ವೋಟ್ ಬಿದ್ದಿದೆ. ಯಾವ ಚಳವಳಿ ಇರಲಿಲ್ಲ ಅಥವಾ ಯಾವುದೇ ರೀತಿಯ ಪ್ರಮುಖವಾದಂತಹ ಇಶ್ಯೂಸ್ ಏನಿರಲಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ಮೊದಲು ವೋಟ್ ಹಾಕುವವರ ಸಂಖ್ಯೆ ಕಡಿಮೆ ಆಗ್ತಾಯಿತ್ತು. ಹಾಗಾಗಿ ಎಲೆಕ್ಷನ್ ಕಮಿಷನ್ನು ನೋಟಾ ಅನ್ನುವಂಥದ್ದನ್ನು ಇಂಟ್ರೊಡ್ಯೂಸ್ ಮಾಡಿದಾಗ ನೀವು ಯಾವ ಪಕ್ಷಕ್ಕೆ ಹಾಕದಿದ್ರೂ ಪರವಾಗಿಲ್ಲ ಕಾಣ್ರಪ್ಪ ಸಾಹೇಬ್ರೆ, ಬಂದು ವೋಟ್ ಹಾಕಿ ಅಂತ ಕರೆ ಕೊಟ್ಟಂಥದ್ದು ಅದು.
ಹಾಗಾಗಿ ಅಸಹನೆ ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿರುತ್ತೋ ಅದನ್ನೆಲ್ಲವನ್ನು ನೋಟದ ಮೂಲಕ ಪ್ರದರ್ಶನ ಮಾಡಿರ್ತಾರೆ ಜನ. ಇಂಥದ್ದಕ್ಕೆ ಓಟ್ ಹಾಕಿದ್ರು ಅಂತಲ್ಲ, ಅಥವಾ ನೋಟ ಹಾಕಿದ್ದು ಎಲ್ಲದೂ ನನಗೆ ಹಾಕಿದ್ರು ಅಂತ ನಾನು ಪರಿಭಾವಿಸೋದು ಭ್ರಮೆ ಆಗುತ್ತೆ. ಆ ಭ್ರಮೆಯಲ್ಲಿ ನಾವು ಇರಬಾರ್ದು. ಹೋರಾಟಗಾರನಿಗೆ ಆ ಭ್ರಮೆಗಳು ಇರಬಾರ್ದು. ಅವ್ರು ಯಾರಾದರೂ ಆಗ್ಬೋದು. ಈಗ ಪ್ರಜ್ವಲ್ ರೇವಣ್ಣ ಇವತ್ತು ನೆಲ ಕಚ್ಚಿದ್ದಾರೆ, ಅಲ್ಲಿಯ ಜನ ಓಟ್ ಹಾಕಿದ್ದಾರೆ. ಎಷ್ಟು ಯಾರಿಗೆ ಹಾಕಬೇಕು ಅವ್ರಿಗೆ ಹಾಕಿದ್ದಾರೆ, ಯಾರಿಗೆ ಹಾಕಬಾರ್ದು ಅವ್ರಿಗೆ ಹಾಕಲಿಲ್ಲ, ನೆಲ ಕಚ್ಚಿದ್ದಾರೆ. ದೊಡ್ಡ ಮನೆಯವರು, ಪ್ರಧಾನಿಗಳ ಮನೆಯವರು ಅಂತ ಏನು ಅವ್ರನ್ನ ಎತ್ತು ಮುಟ್ಸೋದೇನು ಜನ ಬಿಡ್ತಾರೆ.
ಅಲ್ಲೂ ಕೂಡ ನೋಟಾ ಪ್ರಮಾಣ ಜಾಸ್ತಿ ಆಗಿದೆ.
ಅಲ್ಲೂ ನೋಟ ಇದೆ, ಅಲ್ಲೂ ಬಹುಶಃ ಅಲ್ಲೊಂದು ಎಂಟು ಒಂಬತ್ತು ಸಾವಿರ ನೋಟ ಬಿದ್ದಿದೆ. ಆದರೆ ಅದಕ್ಕೇನು ಚಳುವಳಿ ಏನು ಮಾಡಲಿಲ್ಲ. ಅದು ಪ್ರತಿಯೊಬ್ಬ ವ್ಯಕ್ತಿಗೆ ಅನಿಸುವಂಥದ್ದು, ಆ ರೇಜಿಗಿಡದಂಥ ಸಂದರ್ಭದಲ್ಲಿ ಹೋಗಿ ಒತ್ತಿರ್ತಾರೆ. ಹಾಗೆಯೇ ಬೇರೆ ಬೇರೆ ಜಿಲ್ಲೆಗಳಲ್ಲೂ ನೋಟ ಬಿದ್ದಿದೆ, ಬೆಂಗಳೂರಿನಲ್ಲೂ ನೋಟ ಬಿದ್ದಿದೆ. ಬೆಂಗಳೂರಿನಲ್ಲೂ ಸುಮಾರು ಎಂಟು ಸಾವಿರದಷ್ಟು ನೋಟ ಓಟ್ ಕಾಸ್ಟ್ ಆಗಿದೆ. ಇಲ್ಲಿ ನಾನು ಹೇಳಲಿಕ್ಕೆ ಹೊರಡ್ತಾ ಇರುವಂಥದ್ದು ಏನು ಅಂತಂದರೆ, ಕರ್ನಾಟಕದಲ್ಲಿ ಯಾವ ನೂರಾರು ವಿಚಾರಗಳಿಗೋಸ್ಕರ ಮತದಾರರು ನೋಟವನ್ನು ಒತ್ತಿರ್ತಾರೆ. ಎಲ್ಲವನ್ನೂ ಕೂಡ ನಮ್ಮ ಕಾಸಿಗೆ ಒತ್ತಿದ್ದಾರೆ ಅಂತ ನಾನು ಅಂದ್ಕೋಬಾರ್ದು. ವೈಜ್ಞಾನಿಕವಾಗಿ ಹೇಳಬೇಕಾದ ಮಾತಿದು. ಹಂಗಂತ ಜನ ನಮ್ಮ ಜೊತೆ ಇಲ್ಲ ಅಂತಲ್ಲ, ನೋಟ ಒತ್ತಿದವರು ನಮ್ಮ ಜೊತೆಲಿದ್ದಾರೆ, ಕಾಂಗ್ರೆಸ್ನವರು ನಮ್ಮ ಜೊತೆಲಿದ್ದಾರೆ, ಬಿ ಜೆ ಪಿಯವರು ನಮ್ಮ ಜೊತೆಲಿದ್ದಾರೆ, ಎಡಪಂಥೀಯರು C P I, C P M, J D S ಅಥವಾ ಯಾವ ಪಕ್ಷಕ್ಕೂ ಸೇರದೇ ಇರುವಂತಹ ನೇತಾರರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಸೌಜನ್ಯಳ ಪರವಾಗಿ ಚಳವಳಿಯಲ್ಲಿ ಬಂದಂಥವ್ರೇನೆ. ಇದು ನಾನು ಗ್ರಹಿಸಿದ್ದೇನೆ. ನೋಟಕ್ಕೆ ಈಗ ಒತ್ತದ್ದು ಅಂತ ಹೇಳಿದ್ರೆ, ಈಗ ದಕ್ಷಿಣ ಕನ್ನಡದಲ್ಲಿ ಎಷ್ಟು ನೋಟ ಓಟು ನೋಟ ಬಿದ್ದಿದೆ? ಸುಮಾರು ಇಪ್ಪತ್ತ್ಮೂರುವರೆ ಸಾವಿರ ನೋಟ ಓಟ್ಗಳು ಬಿದ್ದಿದ್ದಾವೆ. ಆದರೆ ಇಪ್ಪತ್ತ್ಮೂರುವರೆ ಸಾವಿರ ಓಟ್ಗಳು ಮಾತ್ರ ಸೌಜನ್ಯಳ ಪರವಾಗಿದೆ ಅಂತ ನಾನು ಹೇಳಲಿಕ್ಕಾಗತ್ತಾ? ಲಕ್ಷಾಂತರ ಜನ ಸೌಜನ್ಯಗಳಿಗೋಸ್ಕರ ಮಿಡಿತಾ ಇದ್ದಾರೆ. ಅದು ನಾನು ಅರ್ಥ ಮಾಡ್ಕೋಬೇಕು. ಪಾರ್ಟಿಗಳಲ್ಲಿರುವಂಥವ್ರು ಇವತ್ತು ಯಾರು ಹೋಗಿ ಬಿ ಜೆ ಪಿಗೆ ಒತ್ತಿದ್ದಾರೆ, ಯಾರು ಹೋಗಿ ಕಾಂಗ್ರೆಸ್ಸಿಗೆ ಒತ್ತಿದ್ದಾರೆ, ಅವರ ಒಳಗಡೆ ಇರುವಂತಹ ಮನಸ್ಸು ಇದೆಯಲ್ಲ, ಆ ಎದೆ ಒಳಗಡೆ ಸೌಜನ್ಯ ಮನೆ ಮಾಡಿದಾಳೆ, ಅವಳಿಗೋಸ್ಕರ ಮಿಡಿಯೋದು ಬೇರೆ, ರಾಜಕಾರಣದಲ್ಲಿ ಓಟ್ ಹಾಕೋದೇ ಬೇರೆ. ಹಾಗಾಗಿ ಯಾರು ನೋಟಕ್ಕೆ ಒತ್ತಲಿಲ್ವೋ ಅವರು ಸೌಜನ್ಯಳ ಪರ ಇಲ್ಲ ಅಂತ ಅಂದ್ಕೊಳಕ್ಕಾಗಲ್ಲ. ಇದೊಂದು ಜನಾಧಿಕಾರದ ದಿನ. ಓಟನ್ನು ಹಾಕೋದು ಅನ್ನುವಂಥದ್ದು ಅದು ಪ್ರಮುಖವಾದಂತಹ ಒಂದು ಒಂದು ಹಕ್ಕದು. ಆಮೇಲೆ ನಮ್ಮ ನಾಡನ್ನು ಗಟ್ಟಿ ಮಾಡಲಿಕ್ಕೆ ಒಂದು ಸರ್ಕಾರವನ್ನು ಆಯ್ಕೆ ಮಾಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅನ್ನುವಂಥದ್ದು. ಅದು ಎಷ್ಟೇ ರೇಜಿಗೆ ಇದ್ದರು, ಅದೆಷ್ಟೇ ಸಿಟ್ಟಿದ್ರು ಒಬ್ಬನನ್ನು ಆಯ್ಕೆ ಮಾಡಬೇಕು ನಾನು ಅನಿವಾರ್ಯ. ಹಂಗೂ ಆಗಲಿಲ್ಲ ಅಂದರೆ ನೋಟ ಒತ್ತೀನಿ ಅಂತ ಬಿಡ್ತೀನಿ. ನೋಟ ಒತ್ತಲಿಕ್ಕೆ ಒಬ್ಬೊಬ್ಬನಿಗೆ ಒಂದೊಂದು ಕಾರಣ ಇರುತ್ತೆ. ಒಂದು ಸೌಜನ್ಯಳ ಕಾರಣ ಒಂದಾದರೆ, ನಿರುದ್ಯೋಗ, ನನ್ನ ಕೆಲಸನೇ ಕೊಡಲಿಲ್ಲ, ನಾನು ಯಾವನಿಗೆ ಇವನಿಗೆ ಯಾಕೆ ಒತ್ತಬೇಕು, ಇವನು ನನ್ನ ಯಾವಾಗಲೂ ಕೂಡ ತಿರಸ್ಕರಿಸ್ತಾ ಇರ್ತಾನೆ, ನಮ್ಮ ಸಮುದಾಯನ ತಿರಸ್ಕರಿಸ್ತಾ ಇರ್ತಾನೆ, ಇವನಿಗೆ ಯಾಕೆ ಹಾಕಬೇಕು, ಇವನಕ್ಕಿಂತ ಅವನು ಇನ್ನೂ ಭ್ರಷ್ಟ, ಅವನಿಗೆ ಯಾಕೆ ಹಾಕಬೇಕು, ಈ ರೀತಿಯಾದಂಥ ಕಾರಣಗಳು ಸಾವಿರಾರು ಇದ್ದಾವೆ. ಅತೃಪ್ತಿ, ಅಸಹನೆ, ಸಿಟ್ಟು, ರೇಜಿಗೆಗಳು ಇವೆಲ್ಲವೂ ನೋಟದ ಮೂಲಕ ಅವರು ಪ್ರದರ್ಶನಕ್ಕೆ ಇಡ್ತಾರೆ. ಒಂದು ಕಾರಣ ಅಂತ ಅಲ್ಲ,
ಈಗ ದಕ್ಷಿಣ ಕರ್ನಾಟಕ ಮತ್ತು ಇಡೀ ಕರ್ನಾಟಕದಲ್ಲಿ ಆಗಿರೋ ನೋಟ ನಮ್ಮ ಅಭಿಯಾನದಿಂದಲೇ ಆಯಿತು ಅಂತ ಕ್ಲೈಮ್ ಮಾಡ್ಕೊಳ್ಳೋದು ಸರಿನಾ?
ಅದು ಅವರವರ ವಿವೇಚನೆಗೆ ನಾನು ಬಿಡ್ತೇನೆ. ಯಾಕೆ ಅಂತಂದರೆ ನಾವು ಸಾಧಾರಣ ನನ್ನ ಒಂದು ಗ್ರಹಿಕೆಯ ಪ್ರಕಾರ ನಮ್ಮ ಅಭಿಯಾನ ಯಾವುದು, ನೋಟ ಅಭಿಮ ಅಭಿಯಾನ ಮೈಸೂರಿನಲ್ಲಂತೂ ಆಗಲಿಲ್ಲ. ನಾವು ಹೋರಾಟ ಮಾಡ್ತಿದ್ರೂ ಕೂಡ ನಾವು ಹೋರಾಟದಲ್ಲಿ ಇದ್ದೇವೆ, ಸೌಜನ್ಯಳ ಪರ ಹೋರಾಟದಲ್ಲಿ ಸ್ಟಾಂಚಾಗಿ ನಿಂತಿರುವಂಥವ್ರು ಕೂಡ ನಾವು ನಾಳೆನೂ ಇರ್ತೇವೆ, ಇವತ್ತು ಇರ್ತೇವೆ, ಕೊನೆಯವರೆಗೂ ಇರ್ತೇವೆ. ದಕ್ಷಿಣ ಕನ್ನಡದ ಎಲ್ಲ ಹೋರಾಟಗಾರರ ಜೊತೆಯಲ್ಲಿ ಎದೆಯೊಡ್ಡಿ ಅವ್ರ ಜೊತೆಲಿ ಇರ್ತೇವೆ. ಇದಕ್ಕಿಂತ ಹೆಚ್ಚಿಗೆ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಏನು ಅಭಿಯಾನ ಏನೂ ನಡೀಲಿಲ್ಲ, ಇಲ್ಲೂ ನೋಟಗಳು ಬಿದ್ದಿರ್ತವೆ. ಇದು ಅಭಿಯಾನದಿಂದ ನೋಟ ಬೀಳುತ್ತೆ ಅಂತಲ್ಲ, ಈ ವರ್ಷದಲ್ಲ, ಹೋದ ವರ್ಷನೂ ನೋಟ ಬಿದ್ದಿತ್ತು, ಅದಕ್ಕಿಂತ ಆಚೆ ವರ್ಷನೂ ನೋಟ ಬಿದ್ದಿತ್ತು, ಎರಡು ಸಾವಿರದ ಹದಿನಾಲ್ಕರಿಂದ ನೋಟ ಬಿದ್ದಿದೆ, ದೇಶದ ಉದ್ದಗಲಕ್ಕೂ ನೋಟ ಬಿದ್ದಿದೆ. ದೇಶದಲ್ಲಿ ಈ ಸಲ ಹನ್ನೆರಡೂವರೆ ಲಕ್ಷದಷ್ಟು ನೋಟ ಬಿದ್ದಿದೆ. ಅವೆಲ್ಲವೂ ನನಗೋಸ್ಕರನೇ ಬಿದ್ದಿದೆ ಅಂತ ನಾನು ಕ್ಲೇಮ್ ಮಾಡಲಿಕ್ಕಾಗತ್ತಾ? ಮತ್ತು ನಮ್ಮನ್ನು ನಾವು ಲಿಮಿಟ್ ಮಾಡಬಾರ್ದು. ನಾನು ಹೇಳ್ತೇನೆ, ಇಡೀ ಕರ್ನಾಟಕ ಸೌಜನ್ಯಳ ಜೊತೆಲಿ ಇದೆ. ಸೌಜನ್ಯಳ ಜೊತೆಲಿ ಇಡೀ ಕರ್ನಾಟಕ ನಿಂತಿರುವಾಗ ಎಷ್ಟು ಇಡೀ ಜನಸಂಖ್ಯೆ ಎಷ್ಟಿದೆ, ಅವರೆಲ್ಲರೂ ಅವರೆಲ್ರಿಗೂ ಕೇಳಿ ಸೌಜನ್ಯಳ ಸಾವು ನ್ಯಾಯನ ಅಂತ. ಸೌಜನ್ಯಳಿಗೆ ನ್ಯಾಯ ಸಿಗಬಾರ್ದ? ಸೌಜನ್ಯಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತಹ ವ್ಯಕ್ತಿಗಳನ್ನ ಗಲ್ಲಿಗೇರಿಸ್ಬೇಕಾ ಬೇಡವಾ ಅಂತ ನಾವು ಪ್ರತಿಯೊಂದು ಮನೆಯವ್ರನ್ನ ಕೇಳಿದ್ರೆ ಅವ್ರನ್ನ ಸಾರ್ವಜನಿಕವಾಗಿ ಗಲ್ಲಿಗೇರಿಸಿ ಅಂತಾರೆ. ನೋಟಕ್ಕಿಂತಲೂ ಪ್ರಖರವಾದಂಥದ್ದು ಮಾತು. ಓಟಿನಿಂದ ನಾವು ಜನರ ಒಂದು ಏನು ಭಾಗವಹಿಸುವಿಕೆಯನ್ನು ಲಿಮಿಟ್ ಮಾಡಬಾರ್ದು.
ತಪ್ಪಾಗುತ್ತೆ. ಮತ್ತು ನೋಟ ನಮಗೆ ಬಿತ್ತು ಅಂತ ನಾವು ಕ್ಲೇಮ್ ಮಾಡೋದು ಕೂಡ ಅದು ಒಂದು ಬಾಲಿಶವಾದಂಥ ಮಾತುಕತೆಗಳಾಗ್ಬಿಡ್ತವೆ. ಮಾಡಿಕೂಡ್ದು, ನಾವು ಗಂಭೀರವಾಗಿ ಮಾಡಬೇಕು. ಇವನ್ನು ಹಾಸನದಲ್ಲಿರುವ ನಮ್ಮ ಎಲ್ಲ ಒಡನಾಡಿಗಳಿಗೂ ಕೂಡ ನಾನು ಹೇಳ್ತಾ ಇರೋದು, ಅವನ್ನ ಸೋಲಿಸಿದ್ದು ಮತದಾರ.
ನೋಟ ಅನ್ನೋದು
ನನ್ನ ಚಳುವಳಿಯಿಂದ ನಾವು ಸೋ ಸೋಲಿಸ್ಬಿಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಹೋಗ್ಬಾರ್ದು ನಾವು.
ನೋಟ ಅನ್ನೋದು ಯಾವುದೋ ಒಂದು ವಿಷಯದ ಜನಾಭಿಪ್ರಾಯ ಸಂಗ್ರಹ ಆಗೋದಿಲ್ಲ ಅಲ್ವಾ?
ಇಲ್ಲ, ಖಂಡಿತವಾಗ್ಲೂ ಅದು ಆಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ. ಹೇಗೆ ಅದು ಹೇಗೆ ನೀವು ಅದನ್ನು ಕ್ಲೈಮ್ ಮಾಡ್ತೀರಾ? ಅನ್ಅಕೌಂಟೇಬಲ್ ಇದು. ಮತ್ತು ಇಂಥದಕ್ಕೆ ಕೊಡ್ತಾ ಇದ್ದೀನಿ ಅಂತ ಅವ್ರೇನು ಹೇಳ್ಕೊಡ್ತಾ ಇಲ್ಲ. ಅಲ್ಲಿ ಬರೆದಾಕಿದ್ರೆ ಸರಿ, ನಾನು ಇಂತಹ ಕಾರಣಕ್ಕೋಸ್ಕರ ನೋಟವನ್ನು ಇಂಥವ್ರಿಗೆ ಹಾಕ್ತೇನೆ ಅಂತ ಅಕೌಂಟಿಗೆ ಹಾಕಿದರೆ ಅದು ನನಗೆ ಬಂತು ಅಂತ. ಯಾರ್ಯಾರು ಯಾವ್ಯಾವ ಮನೋಸ್ಥಿತಿಯಲ್ಲಿ ಯಾವ ಒಂದು ಸಮಸ್ಯೆಗೋಸ್ಕರ ನೋಟ ಪ್ರದರ್ಶನ ಮಾಡಿದ್ದಾರೆ ಅಂತ ಯಾರಿಗೆ ಗೊತ್ತು? ಹಾಗಾಗಿ ಅದನ್ನು ನಾನು ಮುಟ್ಟದೇ ಇರೋದು ಒಳ್ಳೆಯದು. ಮತ್ತು ಮತ್ತೆ ಹೇಳ್ತಾ ಇರೋದು, ಓಟ್ ಹಾಕಿದವರು ಕೂಡ ಓಟ್ ಹಾಕದಲ್ಲಿ ಬಹುತೇಕ ಮಂದಿ ಸೌಜನ್ಯಳ ಜೊತೆ ಇದ್ದಾರೆ. ಇವತ್ತು ಸರ್ಕಾರವನ್ನು ಆಯ್ಕೆ ಮಾಡಿರುವಂಥ, ಸರ್ಕಾರ ರಚಿಸ್ತಿರುವಂತಹ ಬಹಳಷ್ಟು ಜನ ಮತದಾರರಿದ್ದಾರಲ್ಲ, ಯಾರನ್ನ ರಾಜಕಾರಣಿಗಳ ಬಗ್ಗೆ ಹೇಳ್ತಿಲ್ಲ, ಮತದಾರರು ಅವರೆಲ್ಲರೂ ಕೂಡ ಇಂತಹ ಮಾನವೀಯ ಕಾರಣಗಳಿಗೋಸ್ಕರ ಜೊತೆ ಇದ್ದೇ ಇರ್ತಾರೆ. ಅವರು ಅವರು ಮಾನವೀಯ ವ್ಯಕ್ತಿಗಳು, ಅವರು ಮಾನ ಮರ್ಯಾದೆಗೆ ಅಂಜುವಂಥವರು ಮತದಾರರು. ಅವರೆಲ್ಲರೂ ಕೂಡ ಸೌಜನ್ಯಳ ಸಲುವಾಗಿ ನಮ್ಮ ಜೊತೆಯಲ್ಲಿ ನೈತಿಕವಾಗಿ ನಿಂತೇ ನಿಲ್ತಾರೆ ಅಂತ ಹೇಳುವಂತಹ ನಂಬಿಕೆ ಇರೋದು. ಈಗ ನಾನು ಇಪ್ಪತ್ತು ಸಾವಿರಕ್ಕೆ ಒಂದು ಲಕ್ಷಕ್ಕೆ ಎಲ್ಲ ಮ್ಯಾಕ್ಸಿಮಮ್ ನಾವು ಎಷ್ಟು ಕ್ಲೇಮ್ ಮಾಡ್ಬೋದು ಕರ್ನಾಟಕದಲ್ಲಿ ಹೇಳಿಯಪ್ಪ? ಮ್ಯಾಕ್ಸಿಮಮ್ಮು ಕರ್ನಾಟಕದಲ್ಲಿ ನಾವು ಕ್ಲೇಮ್ ಮಾಡಿಬಿಟ್ರೆ ಅದು ಎಷ್ಟು ಲಿಮಿಟೇಷನ್ ಆಗಲ್ವಾ? ಕರ್ನಾಟಕದ ಜನಸಂಖ್ಯೆ ಏನು, ನೋಟ ಬಿದ್ದಿರೋದೆಷ್ಟು, ನಮ್ಮ ಸೌಜನ್ಯಳ ಹೋರಾಟ ಒಂದು ಇತಿಹಾಸ ಏನು, ಹೋಗಲಿ ಒಂದು ಅದನ್ನು ಒಂದು ಆರು ಎಂಟು ತಿಂಗಳಿನಿಂದ ನಡೀತಿ ನಡೆದಿದ್ದಂತಹ ಅಭಿಯಾನ ಏನು, ಇವೆಲ್ಲವೂ ಕೂಡ ನಾನು ಯೋಚನೆ ಮಾಡಬೇಕು. ಲಕ್ಷಾಂತರ ಜನರು ನಾವು ಕರ್ನಾಟಕದಲ್ಲಿರುವವರು ಮತ್ತು ಮ ದೇಶದ ಉದ್ದಗಲಕ್ಕೂ ಇರುವಂಥ ಜನ ಇದನ್ನು ಗಡಿ ದಾಟಿ ಇನ್ನು ಮಿಡ್ಲ್ ಈಸ್ಟಲ್ಲೂ ಕೂಡ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನ ಸೌಜನ್ಯಳ ಪರವಾಗಿ ಇವತ್ತಿಗೂ ಯೋಚನೆ ಮಾಡ್ತಾ ಇದ್ದಾರೆ, ನಮ್ಮನ್ನು ವಿಚಾರಿಸ್ತಾ ಇದ್ದಾರೆ, ಹೇಗೆ ನಡೀತಾ ಇದೆ, ಏನು ಮಾಡ್ತಾ ಇದ್ದೀರಾ, ಏನಾದರೂ ಆಗುತ್ತಾ, ಎಲ್ಲರೂ ಕೇಳ್ತಾ ಇದ್ದಾರೆ. ಮಗುಗೆ ನ್ಯಾಯ ಯಾವಾಗ ಸಿಗುತ್ತೆ ಅಂತ ಕೇಳ್ತಾರಲ್ಲ, ಅವರ ಸಂಖ್ಯೆಯನ್ನು ನಾನು ಇವತ್ತು ಲಿಮಿಟ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ನಾನು with all respect to my brothers ಎಲ್ಲಿ ಹೋರಾಟ ಮಾಡ್ತಾ ಇದ್ದಾರಲ್ಲ ಅವರೆಲ್ರಿಗೂ ರೆಸ್ಪೆಕ್ಟ್ಫುಲ್ಲಾಗಿ, ಯಾಕೆಂದರೆ ಅಲ್ಟಿಮೇಟ್ಲಿ ಇದು ನಮ್ಮ ಮನೆಯ ವಿಚಾರ, ಹೋರಾಟದ ಮನೆಯ ವಿಚಾರ, ಬೇರೆಯವ್ರ ವಿಚಾರ ಅಲ್ಲ. ನಾನು ಅದನ್ನು ಕರೆಕ್ಷನ್ ಮಾಡುವಲ್ಲಿ ನಾನು ತೊಡಗಿಸ್ಕೊಳ್ತಾ ಇದ್ದೇನೆ ಅಷ್ಟೇ. ಬಿಟ್ಟರೆ ಯಾವುದೇ ಪೂರ್ವಾಗ್ರಹಗಳಿಲ್ಲ, ಅಥವಾ ಅವ್ರ ಜೊತೆಲಿ ನಾನು ಇದ್ದೇ ಇರ್ತೀನಿ ಯಾವಾಗಲೂ ಕೂಡ, ಎಲ್ಲ ರೀತಿಯಲ್ಲೂ ಇರ್ತೇನೆ. ಆದರೆ ಜನರಿಗೆ ಅರಿವನ್ನು ಉಂಟು ಮಾಡುವಂಥದ್ದು ನನ್ನ ಆದ್ಯ ಕರ್ತವ್ಯ. ಜನರಿಗೆ ಸೈಂಟಿಫಿಕ್ ಆದ ವಿಚಾರಗಳನ್ನು ಹೇಳುವಂಥದ್ದು ನನ್ನ ಕೆಲಸ ಆಗಬೇಕು. ಭ್ರಮೆಯಲ್ಲಿ ಇಡಬಾರ್ದು. ಈಗಾಗಲೇ ಭಾಳಷ್ಟು ಜನ ಭ್ರಮೆಯಲ್ಲಿ ಇಡ್ ಇಡ್ತಾ ಇದ್ದಾರೆ ಜನನ. ನಾನು ಒಬ್ಬ ಕೆಟ್ಟ ರಾಜಕಾರಣಿಗಳ ಥರ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಪ್ರೊಫೆಷ್ನಲ್ ಸೋಷಿಯಲ್ ವರ್ಕರ್ ಆಗಿ, ಒಬ್ಬ ಆ್ಯಕ್ಟಿವಿಸ್ಟ್ ಆಗಿ ನಾನು ಇದರಲ್ಲಿ ತೊಡಗಿಸ್ಕೊಂಡಿರುವವನು. ಸತ್ಯ ಅಷ್ಟೇ ನಾನು ಹೇಳಲಿಕ್ಕೆ ಸಾಧ್ಯ, ಸುಳ್ಳನ್ನು ಹೇಳಲಾರೆ, ದಾಖಲೆ ಮಾಡಲಾರೆ ಅದನ್ನು ಸುಳ್ಳು ಹೇಳಿ. ಇದು ಇದು ಭಾಳ ಇದು ಬಾಯಿ ಬಿಟ್ಟರೆ ಬಣ್ಗೇಡು ಅನ್ನುವಂಥದ್ದಾಗ್ಬಿಡುತ್ತೆ. ಹಾಗಾಗಿ ಜನರಿಗೂ ಕೂಡ ಒಂದು ಅರಿವಿರಬೇಕು, ಒಂದು ರಿಸರ್ಚ್ ಮಾಡಿ, ಅಥವಾ ಸೌಜನ್ಯಳ ಪರವಾಗಿ ಎಷ್ಟು ಜನ ನಿಂತಿದ್ದಾರೆ ಅನ್ನೋದಕ್ಕೆ ಒಂದು ಸಮೀಕ್ಷೆ ಮಾಡೋಣ, ಮನೆ ಮನೆಗೆ ಹೋಗೋಣ, ಅಂಥದ್ದೊಂದು ಆಂದೋಲನ ಮಾಡಿದ್ರೆ ನಾನು ಸೈ. ಆವಾಗ ನೋಡಿ ಕೋಟಿಗಟ್ಟಲೆ ಜನರ ಓಟು ಸೌಜನ್ಯಳಿಗೋಸ್ಕರ ಬೀಳುತ್ತೆ. ಒಂದು ಸಮೀಕ್ಷೆ ಮಾಡಿದ್ರೆ ಸಾಕು. ಏಕೆ ಎಷ್ಟೊಂದು ಸಮೀಕ್ಷೆಗಳು ಮಾಡಲ್ವಾ? ಸಮೀಕ್ಷೆಗಳನ್ನು ಮಾಡಿದಾಗ ನಮಗೆ ಪ್ರತಿ ಮನೆ ಮನೆಯಲ್ಲಿ ಸೌಜನ್ಯಳಿಗೋಸ್ಕರ ಮಿಡಿಯುವ ಅಷ್ಟೂ ಜನ ಸಿಗ್ತಾರೆ, ಅಷ್ಟು ಜನ ಸಿಗ್ತಾರೆ. ತಂದೆ ಎತ್ತ ಹೆಣ್ಣನ್ನು ಹೆತ್ತುವ ಮಕ್ಕಳನ್ನು ಹೆತ್ತವರು ಯಾರೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಮಾಡಬಾರ್ದು ಅಂತ ಹೇಳಲ್ಲ. ಅವರು ಮುಸಲ್ಮಾನರಾಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಹಿಂದೂಗಳೇ ಆಗಲಿ, ಬುಡಕಟ್ಟು ಜನರು, ಕಾಡಿನಲ್ಲಿರುವಂತಹ ಬುಡಕಟ್ಟು ಹೆಣ್ಣುಮಗಳು ಹೇಳಿದಾಳೆ ಯಲ್ಲಾಪುರದಲ್ಲಿ, ಬುಡಕಟ್ಟು ಹೆಣ್ಣುಮಗಳು, ಸಿದ್ಧಿ ಜನಾಂಗದ ಹೆಣ್ಣುಮಗಳು ಹೇಳ್ತಾಳೆ, ಅವನನ್ನು ಪಬ್ಲಿಕ್ಕಲ್ಲಿ ತಗೊಂಡ್ಬಂದು ನೇಣು ಹಾಕ್ಬೇಕು ಸರ ಅಂತ ಹೇಳ್ತಾಳೆ. ಕಾಡಲ್ಲಿರುವ ಹೆಣ್ಣು ಮಗಳು ಹೇಳ್ತಾಳೆ. ಈ ವಿಚಾರಗಳೇ ಗೊತ್ತಿಲ್ಲ, ರಾಜಕೀಯ ಗೊತ್ತಿಲ್ಲ, ಚಳುವಳಿಗಳು ಗೊತ್ತಿಲ್ಲದಿರುವಂತಹ ಒಬ್ಬ ದಂಡ ದಟ್ಟ ಅರಣ್ಯದಲ್ಲಿರುವಂಥ ಹೆಣ್ಣುಮಗಳು ಹೇಳಬೇಕಾದ್ರೆ, ಇನ್ನು ಗ್ರಾಮೀಣ ಮಕ್ಕಳಾಗಲಿ, ಹೆಣ್ಣುಮಕ್ಕಳಾಗಲಿ, ಅಥವಾ ಸಿಟಿಯಲ್ಲಿರುವಂಥವರಾಗಲಿ ಎಲ್ಲರೂ ಕೂಡ ಸೌಜನ್ಯಳಿಗೋಸ್ಕರ ಮಿಡದೇ ಮಿಡ ಮಿಡಿತಾರೆ. ಇದ್ರ ಬಗ್ಗೆ ನನಗೆ ನಂಬಿಕೆ ಇದೆ.